ಮಾತ್ರ ನಮ್ಮ ಜೀವನ ಸಾರ್ಥಕ ಆಗ್ತದಂತ ಮಾತನ್ನು ಹೇಳ್ತಾರೆ. ಮುಂದೆ ಬರೆದು ಈಗ ಅವ್ರಿಗೆ ಜ್ಞಾನೋದಯ ಆಗ್ತದೆ. 5 ವರ್ಷ ತಪಸ್ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಮರದ ಕೆಳಗೆ ಇರ್ತಾರೆ, ಅನೇಕ ಕಷ್ಟಗಳು ಬರ್ತವೆ ಆ ಸಂದರ್ಭದಲ್ಲಿ. ನೀವು ನೋಡ್ಬೋದು, ಇವತ್ತು ಸ್ವಾಮೀಜಿಯರ ಬಂತೀಜಿಯರವರಿಗೆ ಬಹಳಷ್ಟು ಕಷ್ಟಗಳಿರ್ತವೆ. ಆ ಸಂದರ್ಭದಲ್ಲಿ ಒಂದು ಘಟನೆ ಆಗ್ತದೆ. ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಒಬ್ಬ ಮಹಿಳೆ ಮನೆಗೆ ಹೋಗ್ತಾರೆ, ಭಿಕ್ಷೆ ಹಿಡ್ಕೊಂಡು ನಿಂದಿರ್ತಾರೆ. ನಿಂತಾಗ ಆ ಮಹಿಳೆ ಏನಂತ ಗೊತ್ತದ, ಏನಪ್ಪಾ ನೀನು ದಷ್ಟಪುಷ್ಟ ಆಗಿದ್ದಿ, ನಿನ್ಗೇನಂತಾರೆ, ನಿನ್ಗೆ ಯಾಕೆ ಭಿಕ್ಷೆ ಬೇಡ್ತಾ ಇದ್ದಿ, ನಿನ್ಗೆ ಯಾಕೆ ಊಟ ಕೊಡ್ಬೇಕು ಅಂತ ಪ್ರಶ್ನೆ ಮಾಡಿದಾಗ ಹಿಂಗೇನೋ ಅನೇಕ ರೀತಿಯಿಂದ ಆ ಭಗವಾನ್ ಬುದ್ಧರಿಗೆ ಬೈತಾ ಇರ್ತಾರೆ. ಅವ್ರು ಏನೂ ಅನ್ನಂಗಿಲ್ಲ, ಹಂಗೆ ನಿಂತು ಬಿಡ್ತಾರೆ. ಅವ್ರು ಕೊನೆಗೆ ಹೆಣ್ಣುಮಗಳು ಅಂತಾಳೆ, ನಾ ಇಷ್ಟೆಲ್ಲ ನಿನ್ಗೆ ಬೈದ, ನಿನ್ಗೆ ಅಂದ, ಇಷ್ಟೆಲ್ಲ ನೀ ದಷ್ಟಪುಷ್ಟ ಅಂದ, ನಿನ್ಗೆಲ್ಲ ಅಂದ, ನೀನು ಯಾಕೋ ಏನೂ ಮಾತಾಡಿಲ್ಲ ಅಂತಂದಾಗ ಅವ್ರು ಬುದ್ಧ ಏನಂತಾರೆ, ಇಲ್ಲಮ್ಮ ನೀನ್ ಎಷ್ಟು ನನಗೆ ಬೈದಿದ ಅದನ್ನ ನಿನ್ಗೆ ವಾಪಸ್ ಬಿಟ್ಬಿಟ್ಟಿದ, ನಿನ್ಗೆ ವಾಪಸ್ ಕೊಟ್ಬಿಟ್ಟಿದ, ನಾನು ಸ್ವೀಕಾರ ಮಾಡಿಲ್ಲ, ನಾನು ಸ್ವೀಕಾರ ಮಾಡಿದ್ರೆ ನನ್ನಲ್ಲಿ ಇರ್ತಿತ್ತು, ನಾನು ಸ್ವೀಕಾರ ಮಾಡಿಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ. ಪುನಃ ಆ ಹೆಣ್ಣುಮಗಳಿಗೆ ಪರಿವರ್ತನೆ ಆಗಿ ಮರುದಿವ್ಸ ಏನ್ ಮಾಡ್ತಾರೆ ಅಂದ್ರೆ, ಭಗವಾನ್ ಬುದ್ಧರು ಎಲ್ಲಿದ್ದಾರೋ ಮರದ ಕೆಳಗೆ ತಪಾಸ್ ಮಾಡ್ತಾ ಇದ್ದಾರ ಅಂದ್ರೆ ಅಲ್ಲಿ ಹೋಗಿ ಅವ್ರಿಗೆ ಕರ್ಕೊಂಡ್ ತಂದು ಮರುದಿವ್ಸ ಭೋಜನ ವ್ಯವಸ್ಥೆ ಮಾಡ್ತಾರೆ. ಅಂದ್ರೆ ಮನಸ್ಸು ಪರಿವರ್ತನೆ ಮಾಡ್ತಕ್ಕಂಥದ್ದು ಒಂದು ಸಂದರ್ಭ. ಇನ್ನೊಂದ್ಸರಿ ಏನಾಗ್ತಂದ್ರೆ, ಭಗವಾನ್ ಬುದ್ಧರು ಪ್ರವಚನ ಕೊಡ್ತಾ ಇರ್ತಾರೆ. ಪ್ರವಚನ ಕೊಡೋ ಸಂದರ್ಭದಲ್ಲಿ ಇಲ್ಲಿ ಪುನರ್ಜನ್ಮ ಇಲ್ಲ, ಇದಕ್ಕ ಸ್ವರ್ಗ ಇಲ್ಲೇ ನರಕ ಇಲ್ಲೇ ಅಂತಕ್ಕಂಥ ಮಾತನ್ನ ಹೇಳುವ ಸಂದರ್ಭದಲ್ಲಿ ಅವಾಗ ಕಲ್ಲು ತೂರಾಟ ಆಗ್ತದ ಅವ್ರಿಗೆ. ಕಲ್ಲು ತೂರಾಟ, ಏನಪ್ಪಾ ನೀನು ಸನ್ಯಾಸಿ ಇವ ಸುಳ್ಳು ಹೇಳ್ತಾ ಇದ್ದಾನ, ಪುನರ್ಜನ್ಮ ಇಲ್ಲ ಅಂತ ಇದ್ದಾನ, ಸ್ವರ್ಗ ನರಕ ಇಲ್ಲ ಅಂತಾನ, ಇವ ಹುಚ್ಚನ ಏನಂತ ಕಲ್ಲು ತೂರಾಟ ಆಗ್ತದೆ. ಆ ಸಂದರ್ಭದಲ್ಲಿ ಭಗವಾನ್ ಬುದ್ಧರ ತಲೆ ಹೊಡಿತದೆ. ಆ ತಲೆ ಹೊಡೆದ್ರು ಸಹ ಹಾಗೆ, ಇಲ್ಲ ನಾನು ಹೇಳೋದು ಸತ್ಯ ಇದೆ, ನಾನು ಹೇಳೋದು ಸತ್ಯ ಇದೆ, ಮುಂದಿನ ಕಾಲದಲ್ಲಿ ನನ್ನ ವಿಚಾರವನ್ನೇ ವಿಜ್ಞಾನವಾಗಿ ಪರಿವರ್ತನೆ ಆಗ್ತಕ್ಕಂಥ ಮಾತನ್ನು ಹೇಳ್ತಾರೆ. ವಿಜ್ಞಾನವಾಗಿ ಪರಿವರ್ತನೆ ಅಂತಂದ್ರೆ ಇವತ್ತ ನಾವು ನಮ್ಮ ಭಾರತ ದೇಶ ಅಲ್ಲಿ ವಿಶ್ವನೇ ಇವತ್ತ ಭಗವಾನ್ ಬುದ್ಧರ ತತ್ವ ಸಿದ್ಧಾಂತಗಳಂದ್ರೆ ವೈಜ್ಞಾನಿಕ ವಿಚಾರಗಳ ಮೇಲೆ ತಳಹದಿ ಮೇಲೆ ನಿಂತಿದಂತಕ್ಕಂಥದ್ದು ಒಂದು ಸಾಕ್ಷಾತ್ ಉದಾಹರಣೆ. ಅಂದ್ರೆ ಅವರು ಅಷ್ಟಾದರೂ ಸಹ ಬಿಡ್ಲಿಲ್ಲ. ಇಲ್ಲ ನೀನು ಪುನರ್ಜನ್ಮ ಅದ ಅಂತ ಹೇಳು ಅಂತ ಒತ್ತಡ ಮಾಡ್ತಾರೆ. ನೀನು ಸ್ವರ್ಗ ಇದೆ ನರಕ ಇದೆ ಹೇಳು ಅಂತ ಹೇಳ್ತಾರೆ, ದೇವರು ಇದ್ದಾನೆ ಅಂತ ಹೇಳಿ ಅಂತಾರೆ. ಇಲ್ಲ ಇಲ್ಲ, ನಾನು ಒಪ್ಪೋದಿಲ್ಲ, ನಾನು ಮರಣ, ನಾನು ಕೊಲೆ ಮಾಡಿದವರು ಸಹ ನಾನು ಸುಳ್ಳು ಹೇಳೋದಿಲ್ಲ, ನಾನು ವೈಜ್ಞಾನಿಕ ವಿಚಾರಗಳನ್ನು ಹೇಳಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಕೊನೆಗೆ ಬಸವಣ್ಣನವರು ಸಹ ಅದೇ ರೀತಿ ವೈಜ್ಞಾನಿಕ ತಳಹದಿ ಮೇಲೆ ಅವರ ತತ್ವ ಸಿದ್ಧಾಂತ ವಚನಗಳನ್ನ ಇವೆ ಅಂತಕ್ಕಂಥದ್ದು ಮಾತು ಹೇಳ್ತಾರೆ. ಒಂದ್ಸರಿ ಏನಾಗ್ತದೆ, ಎಂತ ಕಷ್ಟಗಳು ಬರ್ತಾವಂದ್ರೆ, ಒಂದ್ಸಲ ಭಗವಾನ್ ಬುದ್ಧರು ಪ್ರವಚನ ಕೊಡ್ತಾ ಇರ್ತಾರೆ. ಪ್ರವಚನ ಕೊಡುವ ಸಂದರ್ಭದಲ್ಲಿ ಆಗ ಅಲ್ಲಿ ಒಬ್ಬ ಕೆಂಚ ಅಂತಕ್ಕ ಹೆಣ್ಮಗಳು ಇರ್ತಾಳೆ. ಅವ್ರಿಗೆ ಏನ್ ಮಾಡ್ತಾರೆ ಅಂದ್ರೆ, ಈ ಒಂದು ಬದಲ ಮಾಡ್ಬೇಕು, ಇವ್ರಿಗೆ ಕೆಟ್ಟ ಹೆಸರು ತರ್ಬೇಕಂತ ಇದನ್ ಮಾಡಿದಿಂದ ಆ ಹೆಣ್ಮಗಳಿಗೆ ಬಂದು ಆ ಪ್ರವಚನ ಕೊಡೋ ಸಂದರ್ಭದಲ್ಲಿ ಬಂದೆಂದರೆ ಗದ್ದಲ ಶುರು ಮಾಡ್ತಾಳೆ. ಇವರು ನನಗೆಂದರೆ 5 ತಿಂಗಳು ನನ್ನ ಹೊಟ್ಟೆ ನಿಂತಿದೆ, ಇವನೇ ನನ್ನ ಗಂಡ, ಇವನ ಜೊತೆಗೆ ನಾನು ಮದುವೆ ಮಾಡ್ಕೊತೀನಿ ಅಂತಕ್ಕಂಥದ್ದು ಆ ಬಹಿರಂಗ ಸಭೆಯಲ್ಲಿ ಬಂದು ತನ್ನ ವಾದವನ್ನು ಪ್ರಾರಂಭ ಮಾಡ್ತಾಳೆ. ಎಷ್ಟೋ ಜನ ವಿರೋಧ ಮಾಡ್ತಾರೆ, ಏನಪ್ಪಾ ಇಂಥ ಸ್ವಾಮಿ ಇಷ್ಟು ಒಳ್ಳೆ ಪ್ರವಚನ ಹೇಳ್ತಕ್ಕಂಥ ಭಗವಾನ್ ಬುದ್ಧ ಅಂತ ಹೇಳಿ ಇವತ್ತು ಈಗಾಗಲೇ ಎಲ್ಲ ಕಡೆ ಪ್ರಚಾರ ಆಗಿದೆ, ಈ ತರ ಕೆಂಚ ಹೆಣ್ಣುಮಗಳು ಈ ತರ ಮಾಡ್ತಾ ಇದ್ದಾಳೆ ಅಂದಾಗ ಅವಾಗ ನಿಸರ್ಗ ಹೆಂಗ್ ಮಾಡ್ತು, ಈಗ ಹೆಂಗ್ ಗಾಳಿ ಮಳೆ ಶುರು ಆಗಿತ್ತಲ್ಲ, ಗಾಳಿ ಮಳೆ ಪ್ರಾರಂಭ ಆಯ್ತು, ಶುರು ಆಯ್ತು. ಆವಾಗ ಸಂದರ್ಭದಲ್ಲಿ ಆಕಿ ಏನು ಎದುರು ಬಟ್ಟೆ ಕಟ್ಕೊಂಡ್ ಬಂದೇಳು, ಓಡುವ ಸಂದರ್ಭದಲ್ಲಿ ಅಷ್ಟೇ ಎಲ್ಲ ಬಟ್ಟೆ ಕೆಳಗೆ ಬಿದ್ದು ಬೀಳ್ತದೆ. ಕೆಳಗೆ ಬಿದ್ದ ತಕ್ಷಣ ನೋಡ್ತಾರೆ ಶಿಷ್ಯರನ್ನು ನೋಡಿ, ಈ ಹೆಣ್ಮಗಳು ಭಗವಾನ್ ಬುದ್ಧರಿಗೆ ಕೆಟ್ಟ ಹೆಸರು ತರ್ಬೇಕಂತಕ್ಕಂಥ ವಿಚಾರ ಮಾಡಿದಾಗ, ಆದರೂ ನಿಸರ್ಗ ಸಹ ಆ ಸಂದರ್ಭದಲ್ಲಿ ಬುದ್ಧರಿಗೆ ಸಹಾಯ ಮಾಡ್ತದೆ. ಮತ್ತೊಂದು ಸರಿ ಏನಾಗ್ತಂದ್ರೆ, ಆ ಆನಂದ್ ಅಂತಕ್ಕಂಥವರ ಶಿಷ್ಯ ಅವ್ರು ಏನ್ ಮಾಡ್ತಾರೆ, ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಹೋಗೋ ಸಂದರ್ಭ ಅನೇಕ ಜನ ಹೀಯಾಳಿಸ್ತಾರೆ, ಅವ್ರಿಗೆ ಏನಂದ್ರೆ ಇನ್ಸಲ್ಟ್ ಮಾಡ್ತಾರೆ. ಆದರೂ ನಂತರ ಎರಡನೇ ದಿವಸ ಬುದ್ಧರಿಗೆ ಹೇಳ್ತಾರೆ, ನಾನು ಭಿಕ್ಷಾ ಪಾತ್ರೆ ಹಿಡ್ಕೊಂಡು ನಾನು ಹೋಗೋದಿಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಅಂದಾಗ, ಯಾಕ ಇಲ್ಲ, ನನಗೆಲ್ಲ ಕಡೆ ನನ್ಗೆ ಬಹಳ ಮರ್ಯಾದೆ ಹೋಗ್ತಾ ಇದೆ, ನನ್ಗೆ ನೀವೇ ನನ್ಗೆ ಇಲ್ಲಿ ಒಂದು ಅರಮನೆ ಕಟ್ಟಿಸ್ಕೊಂಡು ಇರ್ರಿ ಅಂದಾಗ ಆಗ ಹೇಳ್ತಾರೆ, ನೋಡು, ಅರಮನೆ ಅಂತಕ್ಕಂಥದ್ದು ಇದು ಆಸೆ ದುಃಖಕ್ಕೆ ಮೂಲ. ನಾವು ಆಸ್ತಿ ಅಂತಸ್ತನ್ನ ಮಾಡ್ಕೊಂಬೋದು ಬೇಡ. ಭಗವಾನ್ ಬುದ್ಧರು ಇರುವ ಸಂದರ್ಭದಲ್ಲಿ ಎಲ್ಲಿ ಅರಮನೆ ಕಟ್ಟಿಲ್ಲ, ಎಲ್ಲಿ ವಿಹಾರ ಕಟ್ಟಿಲ್ಲ, ಎಲ್ಲಿ ಯಾವುದೋ ಜಗದ್ಗುರುಗಳಾಗಿಲ್ಲ. ಅವರು ಕೇವಲ ಭಿಕ್ಷೆ ಪಾತ್ರನ ಹಿಡ್ಕೊಂಡು ಕೊನೆಗೆ ಏನಂದ್ರೆ ಅವರು ಸಾರನಾಥದಲ್ಲಿರ್ತಕ್ಕಂಥ ತನ್ನ 5 ಶಿಷ್ಯರಿಗೆ ದೀಕ್ಷೆಯನ್ನು ಕೊಡ್ತಾರೆ. ಆ 5 ಶಿಷ್ಯರು ಅದರಲ್ಲಿ ಪ್ರಶ್ನೆ ಮಾಡ್ತಾರೆ. ಮೊಗ್ಗಲಾಯನ್ ಅಂತಕ್ಕಂಥ ಒಬ್ಬ ಅನಕ್ಷರಸ್ಥ ಶಿಷ್ಯ ಇರ್ತಾನ. ಅನಕ್ಷರಸ್ಥ ಅವನು ಸಹಿತ ಮೊಗ್ಗಲಾಯನ್ ಅಂತಾನೆ, ನಾನು ಈ ಭಿಕ್ಷೆ ಪಾತ್ರೆ ಹಿಡ್ಕೊಂಡು ಮನೆ ಮನೆಗೆ ಭಿಕ್ಷೆ ಬಿಡ್ಬೇಕಾ, ನಾವಲ್ಲ ಅಂತಾರೆ. ಆಮೇಲೆ ಸಾರಿಪುತ್ತ ಅಂತಕ್ಕಂಥ ಶಿಷ್ಯ ಇರ್ತಾನೆ, ಅವನು ಸಹ ಅದೇ ಅಂತಾನೆ. ಎಲ್ಲ 5 ಜನಗಳ ಶಿಷ್ಯರೆಲ್ಲ ಅವ್ರು ಒಪ್ಲಿಕ್ಕೆ ತಯಾರಿಲ್ಲ. ಆದ್ರೂ ಸಹ ಭಗವಾನ್ ಬುದ್ಧ ಅಂತಾರೆ, ಇಲ್ಲ, ಈ ನಮ್ಮ ಆಸ್ತಿ ನನ್ನ ಪ್ರಜೆಗಳು, ಆಸ್ತಿ ನನ್ನ ಜನಗಳು, ಕತ್ತಲಿರ್ತಕ್ಕಂಥ ಜನರಿಗೆ ಬೆಳಕನ್ನು ತೋರ್ತಕ್ಕಂಥದ್ದೇ ಬುದ್ಧರ ತತ್ವ ಸಿದ್ಧಾಂತಗಳಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದೇ ಸಾರನಾಥದಲ್ಲಿ ದೀಕ್ಷೆ ಕೊಟ್ಟಿದ್ದ ನಂತರ ಕೊನೆ ಉಸಿರಿನ ಸಂದರ್ಭ ಇರ್ತದೆ, ವಯಸ್ಸಾಗ್ತದೆ, 80 ವಯಸ್ಸಾಗ್ತದೆ. ಆ ಸಂದರ್ಭದಲ್ಲಿ ಓಡಾಡ್ಲಿಕ್ಕೆ ಆಗಲ್ಲ. ಆ ಕುಶಿನಗರದಲ್ಲಿ ಏನಾಗ್ತದೆ ಅಂದ್ರೆ, ಆ ಸಂದರ್ಭದಲ್ಲಿ ಬಹಳಷ್ಟು ಜ್ವರ ಬರ್ತಾವ. ಜ್ವರ ಬಂದು ಇನ್ನು ಕೆಲವೇ ದಿವಸದಲ್ಲಿ ಅವರೇನಂದ್ರೆ ಮರಣ ಹೊಂದತಕ್ಕಂಥ ಸಂದರ್ಭ ಬರ್ತದೆ. ಆ ಸಂದರ್ಭದಲ್ಲಿ ಎಲ್ಲ ಶಿಷ್ಯರೆಲ್ಲ ಅಳ್ತಾ ಇರ್ತಾರೆ. ಆ ಅಳ್ತಾ ಇರುವ ಸಂದರ್ಭದಲ್ಲಿ ಅವಾಗ ಏನಂತಂದ್ರೆ, ನೀವು ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದೀರಿ, ನಮ್ಗೆ ಏನ್ ಕೊಟ್ಟು ಹೋಗ್ತೀರಿ ಅಂತಕ್ಕಂಥ ಪ್ರಶ್ನೆಯನ್ನು ಮಾಡ್ತಾರೆ. ಆಗ ಬುದ್ಧ ಹೇಳ್ತಾರೆ, ನಾನು ಇಲ್ಲಿವರೆಗೆ ಏನು ಒಳ್ಳೆ ತತ್ವ ಸಿದ್ಧಾಂತಗಳನ್ನು ಕೊಟ್ಟಿದ್ದೇನೆ, ಅದೇ ಅನುಷ್ಠಾನ ಮಾಡ್ರಿ, ಇಡೀ ಜಗಕ್ಕೆ ನೀವು ಪ್ರಸಾರ ಮಾಡ್ರಿ, ಅದೇ ನನ್ನ ದೊಡ್ಡ ಕೊಡುಗೆ ಅಂತಕ್ಕಂಥ ಮಾತನ್ನ ಭಗವಾನ್ ಬುದ್ಧ ಹೇಳ್ತಾರೆ. ಅದೇ ರೀತಿಯಾಗಿ ಕೊನೆಗೆ ತನ್ನ ಉಸಿರನ್ನ ಬಿಟ್ಟಿದ ನಂತರ 2 ವರ್ಷದ ನಂತರ ತ್ರಿಪೀಠಕ ಅಂತಕ್ಕಂಥ ಪುಸ್ತಕವನ್ನು ಶಿಷ್ಯರು ತಯಾರು ಮಾಡ್ತಾರೆ. ಬುದ್ಧರ ಕಾಲದಲ್ಲಿ ತ್ರಿಪೀಠಕ ರೆಡಿ ಆಗಿಲ್ಲ, ಅದರಲ್ಲಿ ಅನೇಕ ಲೋಪದೋಷಗಳನ್ನು ಸೇರಿಸ್ತಾರೆ. ಆ ಬುದ್ಧರ ಕಾಲದಲ್ಲಿ ಸಹಿತ ಅವ್ರ ಶಿಷ್ಯರು ಕೆಲವರು ಪಂಚಾಚಾರ್ಯರ ತತ್ವ ಸಿದ್ಧಾಂತಗಳನ್ನ, ಹಿಂದೂ ತತ್ವ ಸಿದ್ಧಾಂತಗಳನ್ನ ಅಳವಡಿಸ್ತಕ್ಕಂಥ ಶಿಷ್ಯರು ಇರ್ತಾರೆ. ಭಗವಾನ್ ಬುದ್ಧರಿಗೆ ಯಾವಾಗ ವಿರೋಧ ಮಾಡ್ತಾನ ದೇವದತ್ತ. ಆ ದೇವದತ್ತ ಅಂತೂ ಕೊನೆವರೆಗೆ ಬುದ್ಧರಿಗೆ ಕೊಲೆ ಮಾಡ್ಬೇಕಂತಕ್ಕಂಥ ಸಂಚನ್ನು ಮಾಡ್ತಾನೆ. ಅದೇ ಸಂದರ್ಭದಲ್ಲಿ ಅಂಗುಲಿಮಾಲ ಕತೆ ಕೇಳಿ, ಅಂಗುಲಿಮಾಲ, ಆ ಅಂಗುಲಿಮಾಲ ಕತೆ ಹೆಂಗ ಏಕಲವ್ಯ ಇದ್ದಂಗದ್ರೆ ಇದು. ಅಂಗುಲಿಮಾಲನ ಮೂಲ ಹೆಸರು ಅಹಿಂಸಾತ್ಮಕ.
ಅಹಿಂಸಾತ್ಮಕ ಅವನ ಮೂಲ ಹೆಸರು. ಅವನೇನ್ ಮಾಡ್ತಾನಂದ್ರೆ, ಅವನ ತನ್ನ ರಾಜರ ಮಕ್ಕಳು ಓದ್ತಕ್ಕಂಥ ಶಾಲೆಯಲ್ಲಿ ಅವನಿಗೂ ಪ್ರವೇಶ ಮಾಡ್ತಾರೆ. ಆ ಸಂದರ್ಭ ದಲಿತ ಹುಡುಗಿರ್ತಾನವ ಅಂಗುಲಿಮಾಲ ಅಹಿಂಸಕ. ಆ ಅಂಗುಲಿಮಾಲ ಅಹಿಂಸಕ ಕ್ಲಾಸಿನಲ್ಲಿ ಓದೋ ಸಂದರ್ಭದಲ್ಲಿ ನೀನು ದಲಿತ ಇದ್ದಂತ ಹೊರಗೆ ಕೂಡಿಸ್ತಾರೆ ಅಂಗುಲಿಮಾಲಾಗ. ಹೊರಗೆ ಕೂಡಿಸಿದಾಗ ಆ ಹೊರ ಕೂಟಿ ಏನಂದ್ರೆ ಅವ್ರಿಗಿಂತ ಹೆಚ್ಚಿಗೆ ಅಂಕಗಳು ಪಡಿತಾನೆ ಪರೀಕ್ಷೆಯಲ್ಲಿ. ಅವಾಗ ಆ ರಾಜರ ಮಕ್ಕಳು ಮತ್ತು ರಾಜರು ಎಲ್ಲ ಬಂದು ಆ ಗುರುಗಳಿಗೆ ಕೇಳ್ತಾರೆ, ನೀವು ನಾವು ಫೀಸ್ ಕೊಟ್ಟು ಕಲಿಸ್ತಾ ಇದ್ದೀವಿ, ಆದ್ರೆ ನಮ್ಗಿಂತ ಮಕ್ಕಳಿಗಿಂತ ಹೆಚ್ಚಿಗೆ ಅಂಗುಲಿಮಾಲ ಅಹಿಂಸಾತ್ಮಕ ಏನಾದ್ರೆ ಹೆಚ್ಚಿಗೆ ಅಂಕಗಳು ತಗೋತಾನೆ, ಯಾಕೆ ತಗೋತಾನೆ ಅಂತಕ್ಕಂಥ ಪ್ರಶ್ನೆ ಮಾಡಿದಾಗ ಆವಾಗ ಕೊನೆಗೆ ಅವನನ್ನು ಬಿಟ್ಟು ಬಿಡ್ಬೇಕು, ನೀವು ನಮ್ಮ ಶಾಲೆಯಲ್ಲಿ ಅವನಿಗೆ ಬೇಡ ಅಂದಾಗ ಆ ಬಹಳ ಪಟ್ಟ ಶಿಷ್ಯ ಇರ್ತಾನೆ ಗುರುವಿಗೆ. ಅವಾಗ ಗುರುವಿಗೆ ಈಗ ಏನ್ ಮಾಡ್ತಾರೆ ಗುರು, ಇಲ್ಲ ಅವ್ನು ಬಿಡಬೇಕಂತಂದಾಗ ಗುರುವಿನ ಮನ್ಸಿರಲ್ಲ, ಬಹಳ ಹುಷಾರಿದ್ದಾನ, ಒಳ್ಳೆ ಹುಡುಗಿದ್ದಾನ, ಬ್ರಿಲಿಯಂಟ್ ಇದ್ದಾನ, ಇವನಿಗೆ ಏನಾದ್ರು ಮಾಡ್ಬೇಕಂತಂದಾಗ ಕೊನೆಗೆ ಏನ್ ಮಾಡ್ತಾರೆ, ಎಂತಹ ಒಂದು ವಿಚಾರ ಮಾಡ್ತಾರೆ ಗುರುಗಳಿಗೆ ಅಂತಂದ್ರೆ, ಇವನಿಗೆ ಬಿಟ್ಟೇ ಬಿಡ್ಬೇಕು, ಇವನಿಗೆ ದೂರ ಮಾಡ್ಬೇಕಂತ ಸಂದರ್ಭ ಬಂದಾಗ ಕೊನೆಗೆ ಗುರುಗಳು ಏನ್ ಮಾಡ್ತಾರೆ ಅಂದ್ರೆ, ನೀನು ಒಂದು ನನ್ನ ಮಾತು ಕೇಳ್ತೀನಿ ನೀನು ಅಂತ ಕೇಳ್ತಾರೆ. ಹೇಳ್ರಿ ಅಪ್ಪರು, ಏನ್ ಹೇಳ್ರಿ, ನನ್ನ ಪಟ್ಟ ಶಿಷ್ಯ ಇದ್ದೆ ಅಂದ್ರೆ ನೀನು 1000 ಕರಿತಲೆಯನ್ನ ಎಲ್ಲಿ ಕಂಡಲ್ಲಿ ಕರಿತಲೆಯನ್ನ ಕೊಲೆ ಮಾಡಿ ಆ ಹೆಬ್ಬಟ್ಟನ್ನ ಸರವಾಗಿ ಮಾಡ್ಕೋಬೇಕು, ಇದು ನನ್ನ ಪಟ್ಟ ಶಿಷ್ಯ ಇದ್ದೆ ನೀನು ಒಪ್ಕೋಬೇಕು, ಇಲ್ಲ ಅಂದ್ರೆ ಇಲ್ಲ ಅಂದಾಗ ಗುರುಗಳೇ ನಿಮ್ಮ ಆದೇಶವನ್ನು ನಾನು ಪಾಲನೆ ಮಾಡ್ತಾನೆ ಅಂತಕ್ಕಂಥದ್ದು ಹೇಳಿ ಆ ಖಡ್ಗವನ್ನು ಕೈಯಲ್ಲಿ ಹಿಡ್ಕೊಂಡು ಹೊರಗಾಗ್ತಾನೆ. ಹೊರಗಾಗಿ ಸುಮಾರು 999 ಜೀವಗಳನ್ನು ಕೊಲೆ ಮಾಡಿ ಕೊನೆಗೆ ಒಂದೇ ಕಡಿಮೆ ಇರ್ತದೆ. ಆ ಸಂದರ್ಭದಲ್ಲಿ ಒಂದೇ ಕಡಿಮೆ ಅಂತ ನಾನು ಗುರುಗಳಿಗೆ ಮುಟ್ಟಿಸ್ಬೇಕಲ್ಲ ನಾನು 1000 ಹೆಬ್ಬಟ್ಟುಗಳನ್ನ ಅಂತಂದಾಗ ಅಲ್ಲಿ ಒಂದು ಅಡವಿಯಲ್ಲಿ ಭಗವಾನ್ ಬುದ್ಧರು ಇರ್ತಾರೆ. ಅಲ್ಲಿ ಅಲ್ಲಿ ಹೋಗುವ ಸಂದರ್ಭ ಅಲ್ಲಿ ಒಬ್ಬ ಮನುಷ್ಯ ಇದ್ದಾನೆ ಅಂತಕ್ಕಂಥ ಸುದ್ದಿಯನ್ನು ಕೇಳಿ ಅಂಗುಲಿಮಾಲ ಹೋಗ್ತಾ ಇರ್ತಾನೆ. ಬುದ್ಧರು ನೋಡ್ತಾ ಇರ್ತಾರೆ. ನೋಡ್ತಾ ಇದ್ದಾಗ ಅವ ಬಹಳ ಖುಷಿ ಪಡ್ತಾನೆ, ನನ್ಗೆ ಒಂದೇ ಕಡಿಮೆ ಅದಲ್ಲ, ಒಂದೇ ಕರಿ ತಲೆ ಕಡಿಮೆ ಆಗ್ಯದ, ಇಲ್ಲೇ ಸಿಗ್ತಾನೆ ಅಂತ ಹೇಳಿ ಹೋಗಿ ಅವನಿಗೆ ಕೊಲೆ ಮಾಡಿ ಹೆಬ್ಬಟ್ಟನ್ನ ತನ್ನ ಕೊರಳಿಗೆ ಹಾಕಬೇಕಂತಕ್ಕಂಥ ಸಂದರ್ಭ ಬಂದಾಗ ಅವಾಗ ಭಗವಾನ್ ಬುದ್ಧರಿಗೆ ಬರ್ತಾ ಇದ್ದಾನ ಅಂತ ಗೊತ್ತಿರ್ತದೆ. ಎಲ್ಲ ಜನ ಚೀರ್ತಾರೆ, ಅವ ಇಷ್ಟು ಜನ ಕೊಲೆ ಮಾಡಿ ನಾವೆಲ್ಲ ಊರ್ ಬಿಟ್ಟು ಓಡ್ ಹೋಗಿದ್ದೀವಿ, ನೀವೇನಂದ್ರೆ ಈ ಬುದ್ಧ ನೀವು ಓಡ್ಬಿಡು ಓಡ್ಬಿಡು ಅಂದಾಗ ಇಲ್ಲ ಇಲ್ಲ ನಾನು ಓಡೋದಿಲ್ಲ, ಅವನೇನೋ ಪರಿವರ್ತನೆ ಮಾಡ್ತಾರೆ ಅಂತಕ್ಕಂಥ ಸಂದರ್ಭ ಬರ್ತದೆ. ಆ ಸಂದರ್ಭದಲ್ಲಿ ಅನೇಕ ಪ್ರಶ್ನೆಗಳನ್ನು ಮಾಡ್ತಾರೆ. ಪ್ರಶ್ನೆ ಮಾಡಿ ಕೊನೆಗೆ ಖಡ್ಗವನ್ನು ತೆಗೆದುಕೊಂಡು ಇವರನ್ನು ಕೊಲೆ ಮಾಡ್ಬೇಕಂತ ಸಂದರ್ಭದಲ್ಲಿ ಖಡ್ಗ ಕೆಳಗಿರ್ತದೆ. ಅವಾಗ ಶರಣಾಗ್ತಾರೆ. ಶರಣಾಗಿ ಅಲ್ಲಿ ಅಂದರೆ ಅವರ ದೀಕ್ಷೆ ಪಡ್ಕೊಂಡು ಆ ಅಂಗುಲಿಮಾಲ ಸಹ ಬೌದ್ಧ ಶಿಷ್ಯನಾಗ್ತಾನೆ. ಅಂತ ಅನೇಕ ಘಟನೆಗಳಿವೆ. ಅಂತ ಮಹಿಳೆಯರಿಗೆ ಆ ಸಂದರ್ಭದಲ್ಲಿ ಸಮಾನತೆ ಹಕ್ಕನ್ನು ಕೊಟ್ಟಿರ್ತಕ್ಕಂಥವ್ರು. ಅದೇ ರೀತಿಯಾಗಿ ಆ ಸಂದರ್ಭದಲ್ಲಿ ಎಲ್ಲ ಕಡೆ ಏನಂತಾರೆ ಅಂಧಶ್ರದ್ಧೆ ಮೌಢ್ಯತೆಯನ್ನು ತೊಡೆದು ಅವ್ರು ಏನಂದ್ರೆ ಎಲ್ಲ ಕಡೆ ಅಂದ್ರೆ ವೈಜ್ಞಾನಿಕ ವಿಚಾರಗಳನ್ನ ಹೇಳ್ತಾರೆ. ಇದೇ ರೀತಿ ಅನೇಕ ದೃಷ್ಟಾಂತಗಳನ್ನ ಭಗವಾನ್ ಬುದ್ಧರ ಕಾಲದಲ್ಲಿ ಇರ್ತದೆ. ಅದಕ್ಕೆ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ಸ್ವೀಕಾರ ಮಾಡ್ಕೊತಕ್ಕಂಥ ಮುಖ್ಯ ಉದ್ದೇಶ 1935ರಲ್ಲಿ ಯಾವಾಗ ಹೇಳ್ತಾರೆ, ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇನೆ, ನಾನು ಹಿಂದೂ ಧರ್ಮ ಸಾಯೋದಿಲ್ಲ. 1935ರಿಂದ 56ರವರೆಗೆ ಎಲ್ಲ ಧರ್ಮಗಳ ಅಭ್ಯಾಸ ಮಾಡ್ತಾರೆ ಅವರು. ಇಸ್ಲಾಂ ಧರ್ಮ ಮಾಡ್ತಾರೆ, ಕ್ರೈಸ್ತ ಧರ್ಮ ಮಾಡ್ತಾರೆ, ಜೈನ್ ಧರ್ಮ ಮಾಡ್ತಾರೆ, ಬೌದ್ಧ ಧರ್ಮ ಮಾಡ್ತಾರೆ. ಎಲ್ಲ ಹಿಂದೂ ಧರ್ಮದಲ್ಲಿ ಅಂತೂ ಗೊತ್ತಿತ್ತು ತಾರತಮ್ಯ. ಇದನ್ನು ಬೇಡ ಬೇಡ ತಿಳ್ಕೊಂಡು ಅಂದಾಗ ಅವಾಗ ಏನಾದ್ರೆ ಬೌದ್ಧ ಧರ್ಮ ಸ್ವೀಕಾರ ಮಾಡ್ಲಿಕ್ಕೆ ಕಾರಣ ಏಕೈಕ ಉದ್ದೇಶ ಅಂದ್ರೆ ಬುದ್ಧನ ತತ್ವಗಳು ಏನಂದ್ರೆ ವೈಜ್ಞಾನಿಕ ತಳಹದಿಯ ಮೇಲಿದೆ. ಪುನರ್ಜನ್ಮ ಇಲ್ಲ, ಪುನರ್ಜನ್ಮ ಇಲ್ಲ ಅಂತಕ್ಕಂಥ ವಿಜ್ಞಾನ ಒಪ್ಕೊಂಡಿದೆ. ಮತ್ತೆ ಸ್ವರ್ಗ ನರಕ ಇಲ್ಲ ಅಂತಕ್ಕಂಥದ್ದು ಇವತ್ತು ವಿಜ್ಞಾನ ಒಪ್ಕೊಂಡಿದೆ. ಹಾಗಾಗಿ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿಕೊಂಡ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದನ್ನ ಹಿನ್ನೆಲೆ ನೋಡಿದಾಗ ಸಾಕಷ್ಟು ಅದರ ಇತಿಹಾಸ ಇದೆ. ಅಂಬೇಡ್ಕರ್ ಅವರು ಹೇಳ್ತಾರೆ, ನಿನ್ನ ಹತ್ರ 2 ರೂಪಾಯಿ ಇತ್ತು ಅಂತಂದ್ರೆ 1 ರೂಪಾಯಿ ತಾನು ಬದುಕುವ ಊಟ ಮಾಡು, 1 ರೂಪಾಯಿ ಪುಸ್ತಕಕ್ಕೆ ಖರೀದಿ ಮಾಡು. ಊಟ ನಿನಗೆ ಬದುಕಿಸ್ತದೆ, ಪುಸ್ತಕವನ್ನ ನೀನು ಉನ್ನತ ಸ್ಥಾನಕ್ಕೆ ಹೋಯ್ತಕ್ಕಂಥ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಇಂಥವು ಅನೇಕ ಘಟನೆಗಳನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಒಂದು ಕಡೆ ಬಸವಣ್ಣರ ತತ್ವಗಳನ್ನು ಮತ್ತು ಬುದ್ಧರ ತತ್ವಗಳನ್ನು ಒಂದೇ ಸಮನಾಗಿವೆ. ಅವರು ಮುಂದೆ 12ನೇ ಶತಮಾನದಲ್ಲಿ ಬುದ್ಧನ ತತ್ವ ಸುಮಾರು 2569 ವರ್ಷದಲ್ಲಿ ಹಿಂದಿರ್ತಕ್ಕಂಥದ್ದು ಅನೇಕ ವಿಚಾರಗಳನ್ನ ಬಸವಣ್ಣನವರು ತನ್ನ ವಚನಗಳ ಮುಖಾಂತರ ಪ್ರಚಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನಬದ್ಧವಾಗಿರ್ತಕ್ಕಂಥ ಅವಕಾಶಗಳನ್ನ ಬುದ್ಧರ ತತ್ವಗಳು ಬಸವಣ್ಣವರ ವಚನಗಳನ್ನ ಸಂವಿಧಾನ ಮುಖಾಂತರವಾಗಿ ನಮ್ಮ ನಿಮಗೆಲ್ಲರೂ ಸರಿಸಮಾನವಾಗ್ತಕ್ಕಂಥ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಭಾರತ ದೇಶದಲ್ಲಿ ಶಿಕ್ಷಣ ಆಗ್ಬೇಕಾದ್ರೆ ಮಹಿಳೆಯರು ಇಷ್ಟು ಉನ್ನತ ಸ್ಥಾನಕ್ಕೆ, ರಾಷ್ಟ್ರಪತಿ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅದು ಸಂವಿಧಾನ ಕಾರಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಮುಖ್ಯ ಕಾರಣ ಅಂತಕ್ಕಂಥದ್ದು ಯಾರು ಮರಿಬಾರ್ದು. ಯಾಕಂದ್ರೆ 1947ಕ್ಕಿಂತ ಪೂರ್ವದ ದೇಶ ಸ್ವತಂತ್ರಕ್ಕಿಂತ ಪೂರ್ವದಲ್ಲಿ ಮಹಿಳೆಯರ ಸ್ಥಾನಮಾನ ಏನಿತ್ತು, ದಲಿತರ ಸ್ಥಾನಮಾನ ಏನಿತ್ತು, ಅದೆಲ್ಲವನ್ನ ಇವತ್ತು ಸರಿಸಮಾನವಾಗಿ ನಾವು ಸ್ವಾಭಿಮಾನದಿಂದ ಬದುಕ್ತೇವೆ ಅಂದ್ರೆ ಇವತ್ತು ಸಂವಿಧಾನ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳಿ, ಆ ಸಂವಿಧಾನ ಸಹ ಬುದ್ಧರ ತತ್ವ ಸಿದ್ಧಾಂತ ಮೇಲೆ, ಬಸವಣ್ಣವರ ವಚನಗಳ ಸಿದ್ಧಾಂತ ಮೇಲೆ ಸಂವಿಧಾನ ರಚನೆ ಆಗಿದೆ. ಅದನ್ನು ಕಾಪಾಡೋಣ, ಎಲ್ಲರೂ ಗೌರವ ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ನನಗೆ ಇವತ್ತ ಸುಮಾರು ವರ್ಷ ಆಯ್ತು ಇಲ್ಲಿ ಬಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಬಂದ ನಾನು ಮಾತಾಡಿದ್ದೇನೆ. ಅಪ್ಪನಿದ್ದಾಗ ಬುದ್ಧ ಜಯಂತಿ ಇದ್ದಾಗ ಸಹ ನಾನು ಮಾತಾಡಿದ್ದೇನೆ. ಅಷ್ಟೇ ಅಲ್ಲ, ನನ್ನೊಂದು ಭಾಗ್ಯ ಏನಂದ್ರೆ ಚನ್ನಬಸವ ಪಟ್ಟದೇವರಿಗೆ ನಮ್ಮ ವಸತಿ ನಿಲಯಕ್ಕೆ ಪ್ರತಿ ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ನಾವು ಮಾಡ್ತಾ ಇದ್ದೆವು ವಸತಿ ನಿಲಯದಲ್ಲಿ ಚನ್ನಬಸವ ಪಟ್ಟಣದಲ್ಲಿ. ಆಗ ಅಪ್ಪರು ಹೇಳ್ತಿದ್ರು, ನಾನು ಆರನೇ ವೇಳೆ ಇದ್ದಾಗ ಅಲ್ಲಿ ಹೇಳ್ತಿದ್ರು, ಅವ್ರು ಏನ್ ಹೇಳ್ತಾರೆ ಅಂದ್ರೆ ಒಂದೇ ಹೇಳ್ತಿದ್ರು, ದಲಿತರ ಮನೆಯಲ್ಲಿ ಬಸವಣ್ಣವ್ರ ಪೂಜೆ ಆಗ್ಬೇಕು, ಮತ್ತೆ ಸವರ್ಣೀಯರ ಮನೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪೂಜೆ ಆಗ್ಬೇಕಂತಕ್ಕಂಥ ಮಾತು ಬಹಳ ಸರಳವಾಗಿ ಹೇಳ್ತಾರೆ. ನನಗೆ ಇನ್ನೂ ನೆನಪದದು. ನಾವು ಪ್ರತಿ ವರ್ಷ ಅಂಬೇಡ್ಕರ್ ಜಯಂತಿ. ಮತ್ತೊಂದು ಇಲ್ಲಿ ಹೆಮ್ಮೆ ಏನಂದ್ರೆ ಈ ಮಠದ ಹೇಳ್ಬೇಕಾದ್ರೆ, ನಾವು ಅಶೋಕನಗರದ ಒಂದೇ ಪ್ರೊಸೆಷನ್ ಪ್ರಾರಂಭ ಆಯ್ತಿತ್ತು ಅಂಬೇಡ್ಕರ್ ಜಯಂತಿ. ಅವಾಗ ಮೊದಲನೇ ಪೂಜೆ ಏನಾದ್ರು ಇಲ್ಲಿ ಮಠದಾಗ ಐತಿತ್ತು, ಅದರ ನಂತರ ಬೇರೆ ಬೇರೆ ಕಡೆ ಐತಿತ್ತು. ಮತ್ತು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು ಏಕೈಕ ಮಠ ಅಂದರೆ ಅದು ನಮ್ಮ ಹಿರೇಮಠ ಸಂಸ್ಥಾನ. ಅದು ಚನ್ನಬಸವ ಪಟ್ಟದೇವರಿಂದ ನಡ್ಕೊಂಡು ಬಂದಿರತಕ್ಕಂಥ ಇದು ಮಠ ಇದೆ. ಅದೇ ರೀತಿ ಮುಂದೆ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಸಹ, ಅವರು ಸಹ ಚಾಚು ತಪ್ಪದೆ ಇವತ್ತು ಎಲ್ಲರ ಜಯಂತಿಯನ್ನು ಮಾಡ್ತಾರೆ. ಅದೇ ರೀತಿ ಇವತ್ತು ಗುರು ಬಸವ ಪಟ್ಟದೇವರು, ನನಗನ್ನಿಸ್ತದ ಅವ್ರಿಬ್ಬರಿಗೆ ಮೀರಿ ಇನ್ನೂ ಬೆಳೀತಾರೆ ಅಂತಕ್ಕಂಥದ್ದು ನನ್ನ ಆಶೆ ಭಾವನೆ. ಯಾಕಂದ್ರೆ ಆ ಒಂದು ಗುಣಗಳನ್ನು ಅವರಲ್ಲಿ ಇವೆ. ಅವರು ಚಿಕ್ಕವರಿದ್ದರೂ ಸಹ ಅವರ ವಿಶಾಲ ಮತ್ತು ವಿಚಾರಗಳನ್ನು ಬಹಳ ಉನ್ನತ ಮಟ್ಟಕ್ಕಿವೆ. ಅವರಲ್ಲಿ ಎಷ್ಟು ನಾವು ವರ್ಣನೆ ಮಾಡೋದು ಕಡಿಮೆ ಇದೆ. ಮತ್ತು ಇಷ್ಟೆಲ್ಲ ಬೆಳಿಬೇಕಾದ್ರೆ ಇವರು ಬಹಳಷ್ಟು ಶ್ರಮ ಪಡ್ತಾ ಇದ್ದಾರೆ. ಹಾಗಾಗಿ ಮಠಕ್ಕೆ ನಮಗೆ ಯಾವಾಗಲೂ ಗೌರವ ಇದೆ. ಮತ್ತು ನಾನು ಬಹಳ ಕಡೆ ಎಲ್ಲಿ ನಾನು ಉಪನ್ಯಾಸ ಇದ್ದಾಗ ಸಹಿತ ಈ ಮಠದ ನಾವು ಉದಾಹರಣೆ ತಗೊಂಡೇ ನಾನು ಮಾತಾಡ್ತೇನೆ. ಅದಕ್ಕೆ ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತ ತಮ್ಮೆಲ್ಲರಿಗೆ ನಾನು ಅನಂತ ಅನಂತ ಧನ್ಯವಾದ ಅರ್ಪಿಸಿ, ಜೈ ಭೀಮ್, ಜೈ ಬುದ್ಧ, ಜೈ ಬಸವ, ಜೈ ಸಂವಿಧಾನ.